ಈ ಮಧ್ವಾಚಾರ್ಯರ ಜನ್ಮಕ್ಕಿಂತ ಮುಂಚೆ ಬಹಳಷ್ಟು ಭಾರತದಲ್ಲಿ ವೇದ ಮತ್ತು ತತ್ವದ ಕುರಿತು ಗೊಂದಲಗಳಿತ್ತು ಅಂತ ಹೇಳ್ತಾರೆ. ಆ ಕಾಲದಲ್ಲಿ ಯಾವ ಥರ ವೈದಿಕ ವ್ಯತ್ಯಾಸಗಳು ಮತ್ತು ತತ್ವದ ಕುರಿತಾದಂತಹ ವಿಚಾರದಲ್ಲಿ ಭೇದಗಳು ಯಾವ ಥರ ಇದ್ವು? ಈ ಒಬ್ಬ ಮಹಾಪುರುಷನ ಅವತಾರಕ್ಕೆ ಈ ಎಲ್ಲ ಗೊಂದಲಗಳು ಹೇಗೆ ಕಾರಣ ಆಯಿತು?
ಚಾಪ್ಟರ್ಗಳಿದೆ ಸುಮಧ್ವವಿಜಯದಲ್ಲಿ, 16 ಚಾಪ್ಟರ್ ಇದೆ.
ಹಾಂ,
ಅದರಲ್ಲಿ ಎರಡನೇ ಚಾಪ್ಟರ್ ಅದು ಸರ್ಗ ಅಂತ ಕರೀತಾರೆ. ಎರಡನೇ ಸರ್ಗದಲ್ಲಿ ಆಚಾರ್ಯರ ಅವತಾರದ ಕಥೆಯನ್ನು ಹೇಳಿ ಪ್ರಾರಂಭ ಮಾಡ್ತಾರೆ. ಮೊದಲನೇ ಸರ್ಗದ ಕಡೆಯ ಶ್ಲೋಕ ಹೇಳೋದು, ಮಂದಂ ಮಂದಂ ಮನಸಿಜ ಸತಾಂ ಹಂತ ನೂನಂ ತಿರೋಭೂತ್ ಆನಂದಾದ್ಯೇರ್ ಗುರುಗುಣಗಣೇಶ್ ಪೂರಿತೋ ವಾಸುದೇವ ಮಂದಂ ಮಂದಂ ಮನಸಿಜ ಸತಾಂ ಹಂತ ನೂನಂ ತಿರೋಭೂತ್ ಅಂತ ಹೇಳ್ತಾರೆ. ಏನಾಗಿತ್ತು ಅಂತಂದರೆ, ಜ್ಞಾನಾನಂದಾದಿ ಗುಣಪೂರ್ಣನಾದಂತಹ ಭಗವಂತ ಅಂತನ್ನೋನು ಸಜ್ಜನರ ಮನಸ್ಸಲ್ಲಿ ಬಹಳ ಮೆತ್ತಗೆ ಮೆತ್ತಗೆ ತಿರೋಧಾನವಾಗೋಗಿದ್ದ ಅಂತ ಹೇಳ್ತಾರೆ. ಆಯಿತಾ? ಇದು ಯಾಕೆ ಅಂದರೆ ಬೇರೆ ಬೇರೆ ಸಿದ್ಧಾಂತಗಳ ಪ್ರಭಾವ ಆ ಕಾಲದಲ್ಲಿ ಇದ್ದಿದ್ದರಿಂದ ವೈದಿಕ ಸಿದ್ಧಾಂತದಲ್ಲಿ ಭಗವಂತ ಯಾವ ಗುಣೋಪೇತನಾಗಿ ಪ್ರತಿಪಾದ್ಯನಾಗಿದ್ದಾನೋ ಆ ರೀತಿಯಾದ ಗುಣೋಪೇತನಾಗಿ ಜನಗಳಿಗೆ ಜ್ಞಾನ ಇರಲಿಲ್ಲ ಆ ಕಾಲದಲ್ಲಿ ಅಂತ ಹೇಳ್ತಾರೆ. ವಿಜ್ಞಾನ ಭಾನುಮತಿ ಯಥಾರ್ಥ ಜ್ಞಾನ ಇರಲಿಲ್ಲ.
ಅಂದರೆ ಯಥಾರ್ಥ ಜ್ಞಾನ ಇರಲಿಲ್ಲ ಅಂತ.
ವಿಜ್ಞಾನ ಭಾನುಮತಿ ಕಾಲಬಲೇನ ಲೀನೆ, ವಿಜ್ಞಾನವೆಂಬಂತಹ ಸೂರ್ಯ ಕಾಲದ ಬಲದಿಂದ ಮುಳುಗೋಗಿದ್ದ ಆ ಕಾಲದಲ್ಲಿ.
ಅಂದರೆ ಕಾವ್ಯಮಯವಾಗಿ ಹೇಳೋದಾದ್ರೆ.
ಕಾವ್ಯಮಯವಾಗಿ ಹೇಳ್ತಾರೆ, ಮಾರ್ಗಾತ್ ಸತಾಂ ಸ್ಖಲತಿ ಖಿನ್ನರುದಃ ಮುಕುಂದಂ, ಸಜ್ಜನರೆಲ್ಲ ಸನ್ಮಾರ್ಗದಿಂದ ಚ್ಯುತರಾಗಿದ್ರು ಅಂತ, ಸಜ್ಜನರೆಲ್ಲ ಸನ್ಮಾರ್ಗದಿಂದ ದೂರ ಆಗೋಗಿದ್ರು ಆ ಕಾಲದಲ್ಲಿ. ಏನು ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಯಾಕೆ ಅಂತ ಹೇಳ್ತೀನಿ, ಇದನ್ನು ನೀವು ಸೈದ್ಧಾಂತಿಕವಾಗಿ ನೋಡೋದಿದ್ರೆ, ನೀವು ವೇದ, ಉಪನಿಷತ್ತು, ಮಹಾಭಾರತ, ರಾಮಾಯಣ ಇಂಥ ಮೂಲ ಗ್ರಂಥಗಳನ್ನು ಅಧ್ಯಯನ ಮಾಡಿದಾಗ ಒಂದು ರೀತಿಯಾದ ಜ್ಞಾನ ಬರುತ್ತೆ.
ಹ್ಞೂ ಹ್ಞೂ
ಆಯಿತಾ? ಈಗ ನೀವು ಅದನ್ನು ಶ್ರೀಮದಾಚಾರ್ಯರಿಗಿಂತ ಮುಂಚೆ ಬಂದಂತಹ ದಾರ್ಶನಿಕರ ಗ್ರಂಥದ ಬೆಳಕಲ್ಲಿ ಆ ಗ್ರಂಥಗಳನ್ನು ನೋಡಿದ್ರೆ ಬೇರೆ ರೀತಿಯಾದ ಜ್ಞಾನ ಬರುತ್ತೆ.
ಹ್ಞೂ
ಏನಾಗಿತ್ತು ಅಂದರೆ, ವೇದೋಪನಿಷತ್ತುಗಳಲ್ಲಿ ಪ್ರತಿಪಾದ್ಯವಾದಂತಹ ಅರ್ಥ ಒಂದು ರೀತಿ ಕಾಣಿಸ್ತಾ ಇದೆ, ಬೇರೆ ದಾರ್ಶನಿಕರು ಹೇಳುವಂಥ ಅರ್ಥ ಅಂತನ್ನೋದು ಇನ್ನೊಂದು ರೀತಿಯಾಗಿ ಕಾಣಿಸ್ತಾ ಇದೆ. ಯಾವುದು ತತ್ವ ಅನ್ನೋ ಗೊಂದಲ ಇತ್ತು ಜನಕ್ಕೆ. ಈ ಗೊಂದಲವನ್ನು ಪರಿಹಾರ ಮಾಡಲಿಕ್ಕೆ ಯಾರಾದೊಬ್ಬರು ಮಹಾಪುರುಷರ ಅವತಾರ ಮಾಡಲೇಬೇಕಾಗಿತ್ತು. ಈ ಸನ್ನಿವೇಶದಲ್ಲಿ ಮಧ್ವಾಚಾರ್ಯರ ಅವತಾರ ಆಗಿದ್ದು. ಯಾಕಂದರೆ 108 ಜನ ಬೇರೆ ಬೇರೆ ರೀತಿಯಲ್ಲಿ ಈ ವೇದೋಪನಿಷತ್ತುಗಳನ್ನು ವ್ಯಾಖ್ಯಾನ ಮಾಡಿದರು, ಪರಸ್ಪರ ವಿರುದ್ಧವಾದ ಅಭಿಪ್ರಾಯಗಳನ್ನು ಹೇಳಿದರು.
ಯಾಕೆಂದರೆ ನನಗೊಂದು ಬರೋ ಪ್ರಶ್ನೆ ಏನಂದರೆ ಆಚಾರ್ಯ, ಈಗಿನ ಕಾಲದಲ್ಲಿ ನಾವು ಮೊದಲು ನಮಗೆ ಸಂಸ್ಕೃತ ಭಾಷೆನೇ ಗೊತ್ತಿಲ್ಲ, ಮೂಲ ಶ್ಲೋಕಗಳು ಗೊತ್ತಿಲ್ಲ, ಅದರದ್ದು ಪಾಠನೇ ಬಂದಿಲ್ಲ. ಅಂದರೆ ಆಗಿನ ಕಾಲದಲ್ಲಿ ಅತಿ ಹೆಚ್ಚು ಇದ್ದಂಥದ್ದು. ಅಂದರೆ ಈಗಾದರೂ ನಾವು ಟೆಕ್ನಾಲಜಿ ಓದ್ತೀವಿ, ಸೈನ್ಸು ಮ್ಯಾಥ್ಸು ಎಲ್ಲ ಓದ್ತೀವಿ, ನಮಗೆ ಶಾಸ್ತ್ರದ ಬಗ್ಗೆ ಏನೂ ಜ್ಞಾನ ಇಲ್ಲ. ಆಗ ಇತ್ತು, ಪ್ರತಿಯೊಬ್ಬರಿಗೂ ಆ 13ನೇ ಶತಮಾನದಲ್ಲಿ ಅಷ್ಟು ಜ್ಞಾನ ಇತ್ತು. ಅವರಿಗೆ ಈ ಒಂದು ಗೊಂದಲ ಬಂದಿತ್ತು ಅನ್ನೋಂಥ ಹೇಳೋದಂತಂದರೆ, ಅಂದರೆ ಶಾಸ್ತ್ರದ ಜ್ಞಾನ ಇರೋರಿಗೇನೆ ಈ ಒಂದು
ಹೌದು ಹೌದು ಹೌದು, ಆದ್ರಿಂದನೇ ಅವ್ರು ಅಷ್ಟು ಶಾಸ್ತ್ರಾಧ್ಯಯನ ಮಾಡ್ತಿದ್ರು, ಆದ್ರಿಂದನೇ ಅಷ್ಟು ಗೊಂದಲ ಬಂದಿತ್ತು.
ಅಂದರೆ ಅಷ್ಟು ದೊಡ್ಡ ನಂಬಿಕೆ ಐತೆ. ಯಾಕೆಂದರೆ ನಮಗೆ ಕಾಲಕ್ರಮೇಣ ಎಲ್ಲ ಹೊರಟೋಗ್ತಾ ಇರುತ್ತೆ, ಆ ಕಲಿಗಾಲದ ಎಫೆಕ್ಟ್ ಅಂತ ನೀವು ವಿದ್ವಾಂಸರು ಹೇಳ್ತೀರಾ.
ಹೌದು
ಅದು ಹೋಗ್ತಾ ಇರದೆ ಅನ್ನೋದಕ್ಕೆ ಅಂದರೆ 700 ವರ್ಷದ ಹಿಂದೆ ತುಂಬ ಹೆಚ್ಚಿತ್ತು ಅಂತ, ಈಗಿನಗಿಂತ ಹೆಚ್ಚು ಅದರ ಮೇಲೆ ನಂಬಿಕೆ, ಅದರ ಮೇಲೆ ಅಧ್ಯಯನ ಎಲ್ಲ ಇತ್ತು.
ಅಲ್ಲ, ಅದರಿಂದಾನೇ ನಿಮ್ಮ ಪ್ರಶ್ನೆಯಲ್ಲೇ ಉತ್ತರ ಇದೆ. ಅಷ್ಟು ಅಧ್ಯಯನ ಇದ್ದಿದ್ದರಿಂದಾನೇ ಜನಗಳು ವೇದೋಪನಿಷತ್ತುಗಳ ಬಗ್ಗೆ ಬಹಳ ಸೀರಿಯಸ್ ಆಗಿದ್ದರು.
ಹಾಂ ಹಾಂ ಹಾಂ,
ಇವತ್ತು ನಾವು ಯಾರೋ ವೇದಕ್ಕೆ 10 ವ್ಯಾಖ್ಯಾನ ಇದೆ ಅಂದರೆ ಆಯ್ತು ಇರಲಿ ಬಿಡಪ್ಪ ನಮಗೇನಾಗಬೇಕು ಅಂತ ಹೇಳ್ತೀವಿ.
ನಮಗೇನಾಗಬೇಕು.
ಆದರೆ ಅದು ಅವ್ರ ಜೀವನ. ಅದು ವೇದಾಂತ ಸಂತತ ಕೃತಾಂತ ರಸನ್ನ ವಿದ್ಮಃ ಶ್ರೇಯೋ ಲಭೇಹಿ ಮಹಿ ಶ್ರೇಯೋ ಲಭೇಮಹಿ ವಯಂನು ಕಥಂ ಬತೇತಿ ಅಂತ ಅವ್ರು ಹೇಳ್ತಾರೆ.
ಹ್ಞೂ
ಅವಾಗ ಆ ಕಾಲದಲ್ಲಿದ್ದಂತಹ ಜನಗಳ ಮನಸ್ಥಿತಿ ಎಂಥದ್ದಿತ್ತು ಅಂದರೆ, ವೇದಾಂತ ಸಂತತ ಕೃತಾಂತ ರಸಂ ನ ವಿದ್ಮಃ, ಈ ವೇದೋಪನಿಷತ್ತುಗಳಿಂದ ಪ್ರತಿಪಾದ್ಯವಾದ ಮುಖ್ಯ ಪ್ರಮೇಯ ಯಾವುದೂ ನಮಗೆ ಗೊತ್ತಾಗ್ತಿಲ್ಲ, ನಾವು ಹೇಗೆ ಶ್ರೇಯಸ್ಸನ್ನು ಪಡಿತೀವಿ ಅಂತ ಕಳವಳಕ್ಕೊಳಗಾಗಿದ್ರು ಜನ ಅಂತ.
ಹಾಂ
ಯಾಕಂದರೆ people were serious about what they were doing. ಈಗ ನಮಗೆ ವೇದಾಂತ ಪಾರ್ಟ್ ಟೈಮ್ ಅಫೇರ್ ಅದು,
ಹ್ಞೂ ಏನೋ ಒಂಚೂರು ನನಗೆ ಆಫೀಸಲ್ಲಿ ಕಷ್ಟ ಇದೆ, ಇನ್ನೊಂಚೂರು ಇದನ್ನು ಪಾರಾಯಣ ಮಾಡಿಬಿಟ್ರೆ ನನಗೇನೋ ಒಂದು ಪ್ರಮೋಷನ್ ಸಿಗ್ಬೋದೇನೋ.
ಸುಮ್ಮನೆ ಆಟ. ಆದರೆ ಅವತ್ತಿನ ಜನಕ್ಕೆ, ಇವತ್ತು ಎಷ್ಟೋ ಜನಕ್ಕೆ ಪುಣ್ಯಾತ್ಮರಿಗೆ ವೇದಾಂತ ಅಂತ ಅನ್ನೋದು ತಮ್ಮ ಬದುಕು.
ಹ್ಞೂ
ಅದರಿಂದ ನಾನು ವೈಯಕ್ತಿಕವಾದ ಉದಾಹರಣೆ ಕೊಡಬೇಕು ಅಂತಂದರೆ, ಈಗ ದೇವರಿದ್ರೆ ಇರಲಿ ಅಥವಾ ಈ ಧರ್ಮ ದೇವರು ಇದ್ರೆ ಇರಲಿ ಇಲ್ಲದೇ ಇದ್ರೆ ಇಲ್ಲ ಅಂತ ಆಗಲ್ಲ.
ಹೌದು,
You should either decide that side or this side, ಮಧ್ಯೆ ಇರಬಾರ್ದು, ಆಯಿತಾ?
ಕರೆಕ್ಟು.
ಅದು ಸೂಡೋ ವೇದಾಂತವನ್ನು ಮಾಡಬಾರ್ದು ಅಲ್ವಾ? ಆದ್ದರಿಂದ ಆ ಕಾಲದಲ್ಲಿ ಇದ್ದಂತಹ ಜನಕ್ಕೆ ಅವ್ರ ಜೀವನನೇ ಅದಾಗಿತ್ತು, ತತ್ವಜ್ಞಾನಕ್ಕೋಸ್ಕರನೇ ಅವರು ಬದುಕ್ತಾ ಇದ್ರು. ಆದ್ದರಿಂದ ಅವರಿಗೆ ಗೊಂದಲ ಬಂದಿತ್ತು. ಯಾಕಂದರೆ ಹಿಂದಿದ್ದ ದಾರ್ಶನಿಕರು ಬೇರೆ ರೀತಿಯಾದ ಅರ್ಥವನ್ನು ಹೇಳ್ತಾ ಇದ್ದಾರೆ ಈ ವೇದೋಪನಿಷತ್ತುಗಳಿಗೆ. ನಾವೇ ಅಧ್ಯಯನ ಮಾಡಿದ್ರೆ, ಸ್ವಯಂ ಆಲೋಚನೆ ಮಾಡಿದ್ರೆ ಬೇರೆ ರೀತಿಯಾದ ಅರ್ಥ ಕಾಣಿಸ್ತಾ ಇದೆ. ಹೀಗಿದ್ದಾಗ ಈ ಗೊಂದಲವನ್ನು ಪರಿಹಾರ ಮಾಡೋದು ಹೇಗೆ?
ಅದಕ್ಕೆ ದೊಡ್ಡ ಪರಂಪರೆ ಇರುವಂತಹ ಆಚಾರ್ಯರು ಹೇಳಿದಾಗ ಅದನ್ನು ನಾವು ತಿರಸ್ಕಾರನೂ ಮಾಡೋಕ್ಕಾಗಲ್ಲ.
ತಿರಸ್ಕಾರ ಮಾಡೋಕ್ಕಾಗಲ್ಲ. ಪ್ರಬಲವಾಗ ಪರಂಪರೆನೂ ಇತ್ತು.
ಹ್ಞೂ
ಪ್ರಬಲವಾಗ ಪರಂಪರೆ ಇದ್ದಾಗ ಇದನ್ನು ನಾವು ಹೇಗೆ ಈ ಗೊಂದಲವನ್ನು ಪರಿಹಾರ ಮಾಡೋದು ಅಂತ ಇದು ಆ ಸುಮಧ್ವದಲ್ಲಿ ದಾಖಲಾಗಿದೆ. ಇದು ವೇದಾಂತ ಸಂತತ ಕೃತಾಂತ ರಸಂ ನ ವಿದ್ಮಃ ಅಂದರೆ ವೇದಾಂತದ ಸಾರ ಏನು ಅನ್ನೋದ್ರ ಜ್ಞಾನ ನಮಗಿಲ್ಲ.
ಹ್ಞೂ ಹ್ಞೂ
ಶ್ರೇಯೋ ಲಭೇಮಹಿ ವಯನ್ನು ಕಥಂ ಬತೇತಿ, ನಮಗೆ ಶ್ರೇಯಸ್ಸಾಗೋದಾದರೂ ಹೇಗೆ ಅನ್ನೋ ಗೊಂದಲದಲ್ಲಿ ಸಜ್ಜನರು ಇದ್ದಾಗ ಎಕ್ಸ್ಟ್ರಾಡಿನರ್ಲಿ ಸೀರಿಯಸ್ ಕನ್ಸರ್ನ್.
ಅಂದರೆ ಅದು ವೆರಿ ಸೀರಿಯಸ್ ಕನ್ಸರ್ನ್ ಅವ್ರಿಗೆ, ಅಂದರೆ ನಮ್ಮ ಜೀವನ ಹೆಂಗೆ ಅನ್ನೋ ಥರ,
ಹೌದು, ಅಲ್ಲ ಜೀವನ ಹೆಂಗೆ ಅಂತಲ್ಲ, ಜೀವನ ಹೆಂಗೋ ಆಗುತ್ತೆ,
ಜೀವನ ಗತಿ ಏನು ಮುಂದೆ.
ಗತಿಯ ಸದ್ಗತಿ ಅಂತ ಅನ್ನೋದು ಹೇಗಾಗುತ್ತೆ? ಯಾಕಂದ್ರೆ ನೀವು ಯಾವುದೇ ಶಾಸ್ತ್ರವನ್ನು ತೆಗೆದು ನೋಡಿದ್ರು ತತ್ವಜ್ಞಾನದಿಂದ ಮಾತ್ರ ಸರಿಯಾದ ಗತಿ ಆಗೋದು ಅನ್ನೋದ್ರ ಬಗ್ಗೆ ಯಾರಿಗೂ ಸಂಶಯ ಇಲ್ಲ.
ಸರಿ, ಅದು ಹೌದು.
ಭಗವದ್ಗೀತೆಯಲ್ಲೂ ಅದೇ ಇದೆ, ಜ್ಞಾನೇನೇ ಪರಂಪದಂ ಅಂತ. ಈಗ ಯಾವುದು ಸರಿಯಾದ ಜ್ಞಾನ ಅಂತ ಗೊತ್ತಾಗಲಿಲ್ಲ, ಕನ್ಫ್ಯೂಷನಲ್ಲಿ ಇದ್ದರೆ ಆ ಗೊಂದಲವನ್ನು ಪರಿಹಾರ ಮಾಡಲಿಕ್ಕೆ ಯಾರು ಮಹಾಪುರುಷರು ಬರಲೇಬೇಕು. ಇನ್ನೂ ತುಂಬ ಚೆನ್ನಾಗಿ ಅಲ್ಲಿ ಚಿತ್ರಿತವಾಗಿದೆ ಈ ವಿಷಯ. ಅವಾಗ ಅಲ್ಲಿ ತುಂಬ ಅವರು ಕಾವ್ಯಾತ್ಮಕವಾಗಿ ಹೇಳ್ತಾರೆ, ಈ ಪರಿಸ್ಥಿತಿಯಲ್ಲಿದ್ದಾಗ ದೇವತೆಗಳೆಲ್ಲ ಹೋಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರು, ನೋಡು ಈ ರೀತಿ ಸಜ್ಜನರು ಬಹಳ ಗೊಂದಲದಲ್ಲಿದ್ದಾರೆ, ಯಾರಾದರೂ ಮಹಾಪುರುಷರಲ್ಲಿ ಬರಬೇಕು ಅಂತ. ಸ್ವಯಂ ಕೃಷ್ಣನೇ ಭಗವಂತನೇ ಬರ್ಬೋದಿತ್ತು, ಆದರೆ ನಾತಃ ಕಲವು ತ್ರಿಯುಗಹೂತಿ ಅನುದ್ಬಭೂಷು. ಅವನು ದೇವರು ತ್ರಿಯುಗಹೂತಿ ಅಂತ ಅಂದರೆ ದೇವರಿಗೆ ಬರೀ 3 ಯುಗದಲ್ಲಿ ಮಾತ್ರ ಅವತಾರ ಅಂತ ಶಾಸ್ತ್ರಗಳಲ್ಲಿರೋದು. ಕಲಿಗಾಲದಲ್ಲಿ ದೇವರಿಗೆ ಅವತಾರ ಇಲ್ಲ,
ಅಂದರೆ ಅವನೇ ಹಾಕ್ಕೊಂಡಿರೋವಂಥದ್ದು ಯಾವುದು?
ನಿಯಮ ಅದು. ಕಲ್ಕಿ ಅವತಾರ ಒಂದು ಸಂಧಿಕಾಲದಲ್ಲಿ ಆಗುತ್ತೆ ಅಂತ ಆಯ್ತಾ.
ಹಾಂ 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 ನೆಕ್ಸ್ಟ್ ಅದಕ್ಕೆ.
ನಿಮ್ಗೆ ಆ ಪ್ರಶ್ನೆ ಹಾಗೆ ಕಲ್ಕಿ ಅವತಾರ ಎಲ್ಲಿ ಅಂತ, ಸಂಧಿಕಾಲದಲ್ಲಿ ಆಯ್ತದು ಅಂತ. ಆದ್ರಿಂದ ತಾನು ಬರ್ಲಿಕ್ಕೆ ಆಗೋದಿಲ್ಲ. ಸರಿ, ನೆಕ್ಸ್ಟ್ ಕಮಾಂಡ್ ಇನ್ ಚೀಫ್ ಯಾರು ಕಳಿಸ್ಬೇಕು? ಬ್ರಹ್ಮಾಣಮಪಿ ಅನವತಾರಂ, ಚತುರ್ಮುಖ ಬ್ರಹ್ಮನನ್ನು ಕಳಿಸ್ಬೇಕು. ಆದರೆ ಬ್ರಹ್ಮನಿಗೆ ಅವತಾರ ಇಲ್ಲ. ಬೇರೆ ಯಾರನ್ನಾರು ಕಳ್ಸೋಣ ದೇವತೆಗಳನ್ನ ಅಂತಂದ್ರೆ ಯಾರಿಗೂ ನಮ್ಮ ಸಿದ್ಧಾಂತದಲ್ಲಿ ಏನು ಅಂತಂದ್ರೆ ಪ್ರಾಣತತ್ವ ಮತ್ತೆ ಲಕ್ಷ್ಮೀ ತತ್ವ ಭಗವತ್ ತತ್ವ ಬಿಟ್ಟು ಬೇರೆ ಎಲ್ಲ ದೇವತೆಗಳ ಬುದ್ಧಿಯಲ್ಲಿ ಸರ್ವಜ್ಞತ್ವ ಇರಬೇಕಾದ್ದಿಲ್ಲ ಅಂತ ನಿಯಮ. ಅದರಿಂದ ಸರ್ವಜ್ಞರಾದವರು ಒಬ್ಬರೇ, ಇಲ್ಲ ದೇವರಾಗಬೇಕು, ಇಲ್ಲ ಬ್ರಹ್ಮದೇವರಾಗಬೇಕು, ಇಲ್ಲ ವಾಯುದೇವರಾಗಬೇಕು. ಅದನ್ನು ಸರ್ವಜ್ಞಂ ಅನ್ಯ ಮನವೇಕ್ಷ, ಬೇರೆ ಯಾರು ಸರ್ವಜ್ಞರಿಲ್ಲ ಈ ಕೆಲಸ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಸ್ಮೇರಾಣನಃ ಭುವನ ಜೀವನ ಮಾಭವಾಷೆ. ಆದ್ರಿಂದ ವಾಯುದೇವರಿಗೆ ಆದೇಶ ಮಾಡದ ದೇವರು ಹೋಗಿ ನೀನು ಅವತಾರ ಮಾಡಿ ಜ್ಞಾನವನ್ನು ಸರಿಯಾಗಿ ಉಪದೇಶ ಮಾಡಿದ್ರು ಅಂತ. ಈ ಹಿನ್ನೆಲೆಯಲ್ಲಿ ಮಧ್ವಾಚಾರ್ಯರ ಅವತಾರ ಆಯಿತು ಅಂತ ಆ ಗ್ರಂಥದಲ್ಲಿ ಹೇಳ್ತಾರೆ.